ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿಪರ್ವದಲ್ಲಿ ಅಂಬಿಕೆಯಲ್ಲಿ ಧೃತರಾಷ್ಟ್ರನು, ಅಂಬಾಲಿಕೆಯಲ್ಲಿ ಪಾಂಡುವು, ಅಂಬಿಕೆಯ ದಾದಿಯಲ್ಲಿ ವಿದುರನು ಹುಟ್ಟಿದುದು ಎಂಬ ನೂರ ಹದಿನೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯರಾಜ, ಋತುಸ್ನಾನ ಮಾಡಿದ ತನ್ನ ಸೊಸೆಯನ್ನು ಸತ್ಯವತಿಯು ಆಕೆಯ ಶಯ್ಯಾಗ್ರಹಕ್ಕೆ ಕರೆದುಕೊಂಡು ಹೋಗಿ ಹಾಸಿಗೆಯ ಮೇಲೆ ಕುಳ್ಳಿರಿಸಿ, ಅಂಬಿಕೆ, ನಿನ್ನ ಪತಿಗೆ ಹಿರಿಯಣ್ಣನೊಬ್ಬನಿರುವನು. ಆ ಮಹಾತ್ಮನು ಈ ದಿನದಲ್ಲಿ ನಿನ್ನ ಗರ್ಭದಲ್ಲಿ ಮಗನಾಗಿ ಪ್ರವೇಶಿಸಿ ನಿನ್ನ ಪುತ್ರನಾಗಿ ಹುಟ್ಟುವನು. ನಿದ್ರೆ ಮಾಡದೆ ಈ ರಾತ್ರಿ ಅವನಿಗಾಗಿ ನೀನು ಕಾದಿರು ಎಂದಳು. ಅತ್ತೆಯು ಹೇಳಿದುದನ್ನು ಕೇಳಿ ಅಂಬಿಕೆಯು ಹಾಸಿಗೆಯ ಮೇಲೆ ಮಲಗಿದ್ದು ಆ ಕಾಲದಲ್ಲಿ ಭೀಷ್ಮನನ್ನು ಇತರ ಕುರುಶ್ರೇಷ್ಠರನ್ನು ನೆನೆಸಿಕೊಂಡಳು. ಜನರೆಲ್ಲರೂ ನಿದ್ರೆ ಹೋಗಿರುವ ಅರ್ಧರಾತ್ರಿಯ ಸಮಯದಲ್ಲಿ ದೀಪವು ಉರಿಯುತ್ತಿರಲು ಸತ್ಯ ಸಂಕಲ್ಪನು ಮಹಾ ತಪಸ್ವಿಯೂ ಆದ ವ್ಯಾಸ ಮಹರ್ಷಿಯು ತನ್ನ ತಾಯಿಯು ತನಗೆ ಆಜ್ಞಾಪಿಸಿದ್ದಂತೆ ಮೊದಲು ಅಂಬಿಕೆಯ ಶಯ್ಯಾಗ್ರಹವನ್ನು ಪ್ರವೇಶಿಸಿದನು. ಅಂಬಿಕೆಯು ನೋಡುವುದಕ್ಕೆ ಅಸಹ್ಯವಾಗಿರುವ ಆತನ ರೂಪವನ್ನು ನೋಡಿ ಅಂತಹ ರೂಪವು ತನ್ನ ರೂಪಕ್ಕೆ ಅರ್ಹವಲ್ಲದಿದ್ದುದರಿಂದ ಇದೇನೋ ವಿಕೃತಾಕಾರವೆಂದು ಹೆದರಿ ಮೈಯನ್ನು ಉಡುಗಿಸಿಕೊಂಡು ಕಣ್ಣುಗಳನ್ನು ಮುಚ್ಚಿಬಿಟ್ಟಳು. ಆ ಋಷಿಯು ವಿಕಾರ ರೂಪವುಳ್ಳವನು, ತಲೆಯೆಲ್ಲ ಜಡೆ, ವಿಕಾರವಾದ ಕಪ್ಪು ಮೈ, ಬಡವಾಗಿಯೂ ಒರಟಾಗಿಯೂ ಇರುವ ದೇಹ ಪ್ರಕೃತಿ, ಸುಗಂಧವಿಲ್ಲದ ಮೈ, ಹೀಗೆ ಅಸಹ್ಯನಾಗಿದ್ದರೂ ಸರ್ವ ವಿಧದಲ್ಲಿಯೂ ತನಗೆ ನಿರಾಕರಿಸುವುದಕ್ಕೂ ಸಾಧ್ಯವಿಲ್ಲದಿದ್ದನು. ಕಪ್ಪಾದ ಮೈ ಮೇಲೆ ಹಳದಿ ಬಣ್ಣದ ಜಡೆಯ ಗಂಟು, ಕೆಂಪಾಗಿ ಉರಿಯುವ ಕಣ್ಣುಗಳು, ಭಯಂಕರವಾದ ಗಡ್ಡ ಮೀಸೆಗಳು, ಇವುಗಳನ್ನೆಲ್ಲ ನೋಡಲಾರದೆ ಅವಳು ಥಟ್ಟನೆ ಕಣ್ಣುಗಳನ್ನು ಮುಚ್ಚಿಬಿಟ್ಟಳು. ಆದರೂ ವ್ಯಾಸನು ತನ್ನ ತಾಯಿಯ ಕೋರಿಕೆಯನ್ನು ನೆರವೇರಿಸಲು ಆ ಸುಂದರಿ ಮಣಿಯನ್ನು ಸ್ಪರ್ಶಿಸಿದನು. ಅಂಬಿಕೆಯಾದರೂ ಭಯದಿಂದ ಆತನನ್ನು ಕಣ್ಣೆತ್ತಿ ನೋಡಲಾರದೆ ಹಾಗೆಯೇ ಇದ್ದಳು. ಆಮೇಲೆ ಸತ್ಯವತಿಯು ಶಯ್ಯಾಗ್ರಹದಿಂದ ಹೊರಗೆ ಬಂದ ಮಗನನ್ನು ನೋಡಿ, ಪುತ್ರ, ಈಕೆಗೆ ಗುಣವಂತನಾದ ರಾಜಕುಮಾರನು ಹುಟ್ಟುವನಷ್ಟೇ ಎಂದು ಕೇಳಿದಳು. ಆಗ ಇಂದ್ರಿಯಗಳಿಗೆ ಗೋಚರಿಸದ ವಿಷಯಗಳನ್ನು ತಿಳಿಯಬಲ್ಲ ಆ ಮಹರ್ಷಿಯು, ಅಮ್ಮ, ಹತ್ತು ಸಾವಿರ ಆನೆಯ ಬಲವುಳ್ಳವನು, ಸರ್ವಜ್ಞನು, ಮಹಾಭಾಗ್ಯವಂತನು, ಮಹಾವೀರ್ಯವಂತನು, ಮಹಾಬುದ್ಧಿವಂತನು, ಉತ್ತಮನು ಆದ ಒಬ್ಬ ರಾಜರ್ಷಿಯೇನೋ ಹುಟ್ಟುವನು. ಆ ಮಹಾತ್ಮನು ನೂರು ಮಂದಿ ಮಕ್ಕಳಿಗೆ ತಂದೆಯಾಗುವನು.
ಆದರೂ ಅವನ ತಾಯಿಯ ದೋಷದಿಂದ ಆತನು ಕುರುಡನಾಗಿಯೇ ಹುಟ್ಟುವನು ಎಂದನು. ಆಗ ಸತ್ಯವತಿಯು, ತಪೋಧನ, ಕುರುವಂಶದವರಿಗೆ ಕುರುಡನು ರಾಜನೆಂದರೇನು? ಅದು ನಮ್ಮ ಕುಲಕ್ಕೆ ತಕ್ಕುದಲ್ಲ. ಜ್ಞಾತಿ ವಂಶಗಳನ್ನು ಕಾಪಾಡತಕ್ಕವನು, ಪಿತೃವಂಶವನ್ನು ಅಭಿವೃದ್ಧಿಗೊಳಿಸತಕ್ಕವನು, ನಮ್ಮೆಲ್ಲರ ದುಃಖವನ್ನು ಹೋಗಲಾಡಿಸತಕ್ಕವನು, ರಾಜ್ಯಕ್ಕೆ ಯೋಗ್ಯನಾದವನು ಆದ ಮತ್ತೊಬ್ಬ ಪುತ್ರನನ್ನು ಇನ್ನೊಬ್ಬಳಲ್ಲಿಯಾದರೂ ಅವನಿಗೆ ತಮ್ಮನಾಗಿ ಹುಟ್ಟಿಸು. ಆಕೆಯು ನಿನ್ನ ಸಹೋದರನ ಚಿಕ್ಕ ಹೆಂಡತಿ, ಸೌಂದರ್ಯವತಿ, ಇನ್ನೂ ಯುವತಿ. ಆಕೆಯಲ್ಲಿ ಗುಣಾಧಿಕನಾದ ಪುತ್ರನನ್ನು ಹುಟ್ಟಿಸಬೇಕು. ಕುರುವಂಶಕ್ಕೆ ರಾಜನಾಗತಕ್ಕ ಎರಡನೆಯ ಮಗನನ್ನು ಹುಟ್ಟಿಸು ಎಂದಳು. ಮಹಾ ಯಶಸ್ವಿಯಾದ ಆ ವ್ಯಾಸನು ಹಾಗೆಯೇ ಆಗಲೆಂದು ಪ್ರತಿಜ್ಞೆ ಮಾಡಿ ಹೊರಟು ಹೋದನು. ಆಮೇಲೆ ಸತ್ಯವತಿಯು ಕೆಲವು ದಿನಗಳ ಮೇಲೆ ಆ ಮುನಿಯು ಹೇಳಿದಂತೆ ಅಂಧನಾದ ಮಗ ಅಂದರೆ ಅಂಬಿಕೆಯು ಕೆಲವು ದಿನಗಳ ದಿನಗಳಿಗೆ ಮೇಲೆ ಆ ಮುನಿಯು ಹೇಳಿದಂತೆ ಅಂಧನಾದ ಮಗನೊಬ್ಬನನ್ನು ಹೆತ್ತಳು. ಮತ್ತೆ ಸತ್ಯವತಿಯು ಕುಲವೃದ್ಧಿಗಾಗಿ ಅಂಬಾಲಿಕೆಯನ್ನು ಸಮಾಧಾನಗೊಳಿಸಿ ವ್ಯಾಸನನ್ನು ಕರೆಸಿದಳು. ಪತಿವ್ರತೆಯಾದ ಅಂಬಾಲಿಕೆಯು ಕೂಡ ಹಾಸಿಗೆಯಲ್ಲಿ ಕುಳಿತು ತನ್ನಲ್ಲಿಗೆ ಬರುವರಾರೆಂದು ಚಿಂತಿಸುತ್ತಾ ಜಾಗರೂಕತೆಯಿಂದ ಎದುರು ನೋಡುತ್ತಿದ್ದಳು. ಆಗಲೂ ಹಿಂದಿನಂತೆ ವ್ಯಾಸನೇ ಅಂಬಾಲಿಕೆಯ ಬಳಿಗೆ ಬಂದನು. ಆ ಸ್ತ್ರೀಯು ಋಷಿಯನ್ನು ನೋಡಿದೊಡನೆಯೇ ಭಯದಿಂದ ಬಣ್ಣಗೊಂದಿದಳು. ಇದನ್ನು ನೋಡಿ ಸತ್ಯವತಿ ಪುತ್ರನಾದ ವ್ಯಾಸನು, ತನ್ನ ವಿಕೃತಾಕಾರವನ್ನು ನೋಡಿ ನೀನು ಭಯಪಟ್ಟು ಬಣ್ಣಗೆಟ್ಟಿರುವುದರಿಂದ ನಿನ್ನ ಮಗನು ಹಾಗೆಯೇ ಪಾಂಡು ಎಂದರೆ ಬಿಳುಪು ಬಣ್ಣು ಬಿಳುಪಾಗುವನು. ಶುಭಾನನೆ, ಆತನು ಪಾಂಡುವೆಂಬ ಹೆಸರಿನಿಂದಲೇ ಪ್ರಸಿದ್ಧನಾಗುವನು ಎಂದನು. ಹೀಗೆ ಹೇಳಿ ಮಹಾತ್ಮನಾದ ಆ ಋಷಿಶ್ರೇಷ್ಠನು ಹೊರಗೆ ಬಂದನು. ಆಗ ಸತ್ಯವತಿಯು ತನ್ನ ಪುತ್ರನನ್ನು ನೋಡಿ, ಪುತ್ರ, ಈಕೆಯ ಹೊಟ್ಟೆಯಲ್ಲಿ ಒಳ್ಳೆಯ ರಾಜಕುಮಾರನು ಹುಟ್ಟುವನೇ ಎಂದಳು. ವ್ಯಾಸನು ತಾಯಿಯೊಡನೆ, ಆ ಮಗನು ಬಿಳುಪಾಗಿರುವನು, ವಿಶೇಷ ಪರಾಕ್ರಮಶಾಲಿಯು ಎಲ್ಲರ ಹೊಗಳಿಕೆಗೂ ಪಾತ್ರನೂ ಆದ ಮಗನು ಹುಟ್ಟುವನು. ಆದರೂ ತಾಯಿಯ ಅಪರಾಧದಿಂದ ಅವನ ಮೈಬಣ್ಣವು ಪಾಂಡುವಾಗಿರುವುದು. ಆತನಿಗೆ ಬಿಲ್ಲು ವಿದ್ಯೆಯಲ್ಲಿ ನಿಸ್ಸೀಮರಾದ ಐದು ಮಂದಿ ಮಕ್ಕಳು ಹುಟ್ಟುವರು ಎಂದು ಹೇಳಿ ತಾಯಿಯನ್ನು ನಮಸ್ಕರಿಸಿ ಹೊರಟು ಹೋದನು. ಆಮೇಲೆ ಪ್ರಸವ ಕಾಲವು ಬರಲು ಅಂಬಾಲಿಕೆಯು ರಾಜಲಕ್ಷಣ ಸಂಪನ್ನನಾಗಿ ತೇಜಸ್ಸಿನಿಂದ ಜ್ವಲಿಸುವಂತೆ ಕಾಣುವ ಬಿಳಿಯ ಬಣ್ಣವುಳ್ಳ ಮಗನೊಬ್ಬನನ್ನು ಹೆತ್ತಳು. ಆತನಿಂದ ಶಸ್ತ್ರ ಅಸ್ತ್ರವಿದ್ಯಾ ನಿಪುಣರಾದ ಪಂಚಪಾಂಡವರು ಹುಟ್ಟಿದರು. ಧೃತರಾಷ್ಟ್ರ ಪಾಂಡುಗಳೆಂಬ ಆ ಇಬ್ಬರು ಕುಮಾರರಿಗೂ ಕ್ರಮವಾಗಿ ಭೀಷ್ಮನು ವೇದ ಪಾರಂಗತರಾದ ಬ್ರಾಹ್ಮಣರಿಂದ ಜಾತಕರ್ಮ ಮೊದಲಾದ ಕ್ರಿಯೆಗಳೆಲ್ಲವನ್ನೂ ಶಾಸ್ತ್ರೋಕ್ತವಾಗಿ ಮಾಡಿಸಿದನು. ಅಂಬಿಕೆಗೆ ಹುಟ್ಟಿದ ಮಗನು ಕುರುಡನಾಗಿರುವುದನ್ನು ನೋಡಿ ಸತ್ಯವತಿಯು ತನ್ನ ಮಗನಾದ ವ್ಯಾಸನನ್ನು ಕುರಿತು, ಈತನು ಅಂಧನು, ಅಂಬಿಕೆಗೆ ಮತ್ತೊಬ್ಬ ಸುಪುತ್ರನು ಹುಟ್ಟಬೇಕೆಂದು ನನ್ನ ಅಪೇಕ್ಷೆ ಎಂದು ಪ್ರಾರ್ಥಿಸಿದಳು.
ಆಗ ವ್ಯಾಸನು ತನ್ನ ತಾಯಿಯನ್ನು ಕುರಿತು, ಅಂಬಿಕೆಯು ಮತ್ತೊಮ್ಮೆ ಸರಿಯಾಗಿದ್ದರೆ ಆಕೆಗೆ ಧರ್ಮಶಾಸ್ತ್ರವನ್ನು ರಾಜನೀತಿ ತತ್ವಗಳನ್ನು ಚೆನ್ನಾಗಿ ತಿಳಿದ ಕುಮಾರನೊಬ್ಬನು ಹುಟ್ಟುವನು ಎಂದನು. ಸತ್ಯವತಿಯು ತನ್ನ ಹಿರಿಯ ಸೊಸೆಯಾದ ಅಂಬಿಕೆಯು ಋತುಸ್ನಾನ ಮಾಡಿದ ಮೇಲೆ ಆ ಸುಂದರಿ ಮಣಿಯನ್ನು ನಿರ್ಬಂಧಿಸಿ ವ್ಯಾಸನ ಬಳಿಗೆ ಕಳುಹಿಸಿದಳು. ದೇವಕನ್ಯೆಗೆ ಸಮಾನಳಾದ ಅಂಬಿಕೆಯು ಆ ಮಹರ್ಷಿಯ ಭಯಂಕರ ಆಕಾರವನ್ನು ದೇಹ ಗಂಧವನ್ನು ನೆನೆಸಿಕೊಂಡು ಭಯದಿಂದ ಸತ್ಯವತಿಯ ಅಪ್ಪಣೆಯಂತೆ ನಡೆಯದೆ ತನ್ನ ದಾದಿಯನ್ನು ಆಭರಣಗಳಿಂದ ಅಲಂಕರಿಸಿ ವ್ಯಾಸನ ಬಳಿಗೆ ಕಳುಹಿಸಿಕೊಟ್ಟಳು. ಆ ದಾದಿಯಾದರೂ ಆ ಋಷೀಶ್ವರನು ಬಂದೊಡನೆ ಆತನನ್ನು ಎದುರುಗೊಂಡು ನಮಸ್ಕರಿಸಿ ಆತನ ಅನುಜ್ಞೆಯಿಂದ ಆತನ ಪಕ್ಕದಲ್ಲಿ ಕುಳಿತುಕೊಂಡಳು. ಆತನನ್ನು ಸತ್ಕರಿಸಿ ಉಪಚರಿಸಿದಳು. ವ್ಯಾಸನು ಆಕೆಯ ಸಂಸ್ಪರ್ಶ ಸಂಭಾಷಣಾದಿಗಳಿಂದ ಆದರಿಸಿ ತಾನು ತೃಪ್ತನಾದನು. ಆತನು ನಿದ್ರೆಯಿಂದೆದ್ದು ಹೋಗುವಾಗ ಆ ಲಲನಾಮಣಿಯನ್ನು ನೋಡಿ, ನನ್ನ ವರದಿಂದ ಇನ್ನು ಮೇಲೆ ನಿನಗೆ ದಾಸಿತ್ವವಿಲ್ಲ, ಅತ್ಯುತ್ತಮವಾದ ಗರ್ಭವು ನಿನ್ನ ಹೊಟ್ಟೆಯಲ್ಲಿರುವುದು. ಈ ನಿನ್ನ ಮಗನು ಧರ್ಮಾತ್ಮನು, ಲೋಕದಲ್ಲಿರುವ ಬುದ್ಧಿವಂತರುಗಳಲ್ಲೆಲ್ಲ ಶ್ರೇಷ್ಠನೂ ಆಗುವನು ಎಂದನು. ಕೃಷ್ಣ ದ್ವೈಪಾಯನನಿಂದ ಆಕೆಯಲ್ಲಿ ಹುಟ್ಟಿದ ಆ ಮಗನೇ ಆಮೇಲೆ ವಿದುರನೆಂಬ ಹೆಸರಿನಿಂದ ಪ್ರಸಿದ್ಧನಾಗಿ ಧೃತರಾಷ್ಟ್ರನಿಗೂ ಮಹಾತ್ಮನಾದ ಪಾಂಡುವಿಗೂ ಸಹೋದರನಾದನು. ಆತನು ನೀತಿಶಾಸ್ತ್ರದ ಮರ್ಮಗಳನ್ನು ತಿಳಿದವನಾಗಿ ಕಾಮ ಕ್ರೋಧಗಳನ್ನು ಬಿಟ್ಟಿದ್ದನು. ಮಹಾತ್ಮನಾದ ಅಣಿಮಾಂಡವ್ಯನ ಶಾಪದಿಂದ ಈ ಭೂಲೋಕದಲ್ಲಿ ಹುಟ್ಟಿದ ಧರ್ಮ ದೇವತೆಯೇ ಈ ವಿದುರನೆಂದು ತಿಳಿ. ವ್ಯಾಸನು ತನ್ನ ತಾಯಿಯನ್ನು ನೋಡಿದಾಗ ಹಿರಿಯ ರಾಜಕುಮಾರಿಯು ತನ್ನನ್ನು ವಂಚಿಸಿದುದನ್ನು, ಶೂದ್ರ ಸ್ತ್ರೀಯು ಗರ್ಭಧಾರಣೆ ಮಾಡಿದುದನ್ನು ತಿಳಿಸಿದನು. ಹೀಗೆ ಆ ಋಷಿಯು ತನ್ನ ಧರ್ಮ ಋಣವನ್ನು ತೀರಿಸಿಕೊಂಡು ಗರ್ಭ ವಿಷಯವನ್ನು ತನ್ನ ತಾಯಿಗೆ ತಿಳಿಸಿ ಅಂತರ್ಧಾನ ಹೊಂದಿದನು. ಈ ರೀತಿಯಲ್ಲಿ ವ್ಯಾಸ ಮಹರ್ಷಿಗೆ ವಿಚಿತ್ರವೀರ್ಯನ ಪತ್ನಿಯರಲ್ಲಿ ಕುರುವಂಶವರ್ಧಕರು ದೇವಕುಮಾರರಿಗೆ ಸಮಾನರು ಆದ ಬಾಲಕರು ಹುಟ್ಟಿದರು. ಇದು ನೂರ ಹದಿನೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.